ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Sampreeth channel. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನಿವತ್ತು ಯಾವುದೇ ರೆಸಿಪಿ ಆಗಲಿ, ಗೋಲ್ಡ್ ಇಯರಿಂಗ್ಸ್ದು ವಿಡಿಯೋ ಆಗಲಿ ಹಾಕ್ತಿಲ್ಲ. ನಾನಿವತ್ತು ನಮ್ಮಮ್ಮನ ಆಸೆಯಂತೆ ನನ್ನ ತಮ್ಮನ ಮನೆಯ ಪಾಯ ಪೂಜೆ ಅಥವಾ ಗುದ್ಲಿ ಪೂಜೆ ವಿಡಿಯೋನ ಮಾಡಿದ್ದೀನಿ. ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಾಗಲಿಲ್ಲ. ಅದಕ್ಕೋಸ್ಕರ ಈ ಥರ ವಿಡಿಯೋನೇ ಹಾಕ್ತಾಯಿದ್ದೀನಿ ನಾನು. ಮೊದಲಿಗೆ ನಾವು ಗಂಗೆ ಪೂಜೆನ ಮಾಡ್ತೀವಿ, ಗಂಗೆನ ತೊಗೊಂಡೋಗ್ತೀವಿ, ಆಮೇಲೆ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗೋದು. ಇವಾಗ ಗಂಗೆನ ತೊಗೊಂಡು ಹೋಗ್ತಾ ಇರೋದು.
ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ
ನಾವು ಈ ಪಾಯ ಪೂಜೆಯನ್ನು ಅಕ್ಷಯ ತೃತೀಯದಂದು ಮಾಡಿದ್ದು. ನಾನು ಆವಾಗ ಹಾಕೋಕ್ಕಾಗಿಲ್ಲ ವಿಡಿಯೋನ, ಅದಕ್ಕೋಸ್ಕರ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಮೆರವಣಿಗೆ ಕನಸಿನ ಕುಲುಮೆಗೆ ಉಸಿರನು ಊದುತ್ತಾ ಕಿಡಿ ಹಾರುವುದು ಇನ್ನೂ ಖಚಿತ. ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ ಕಿರುನಗೆ. ಕಣ್ಣಲ್ಲೇ ಇದೆ ಎಲ್ಲ ಕಾಗದ, ನೀನೇ ನನ್ನ ಅಂಚೆ ಪೆಟ್ಟಿಗೆ. ಏನೇ ಕಂಡರೂ ನೀನೇ ಜ್ಞಾಪಕ, ನೀನೇ ಔಷಧಿ ನನ್ನ ಹುಚ್ಚಿಗೆ. ತೆರೆದು ನೀನು ಮುದ್ದಾದ ಅಧ್ಯಾಯ, ಸಿಗದೇ ಇದ್ರೆ ತುಂಬಾನೇ ಅನ್ಯಾಯ. ನನ್ನ ನಡೆನುಡಿ ನಿನ್ನನೇ ಬಯಸುತ್ತಾ ಬದಲಾಗುವುದು ಇನ್ನೂ ಖಚಿತ. ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ ಕಿರುನಗೆ.
ಓಂ ಮಹಾಗಣಪತಿಂ ಕರ್ಪೂರೂಪನೈವೇದ್ಯಂ ಸಮರ್ಪಯಾಮಿ. ಉದನಾಯ ಸ್ವಾಹ, ಓಂ ಪ್ರಾಣಾಯ ಸ್ವಾಹ, ಓಂ ಸಮನಾಯ ಸ್ವಾಹ, ಓಂ ಮಹಾಗಣಪತಿಯೇ ನಮೋ ನಮಃ. ಓಂ ಮಹಾಗಣಪತಿ ನಮಸ್ಕಾರಂ ಸಮರ್ಪಯಾಮಿ. ಓಂ ಕೇಶವಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶ್ವರಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಶ್ರೀಹರೇ ಕೃಷ್ಣಾಯ ನಮೋ ನಮಃ. ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕ ಸತ್ಯ ವಿತರಣಂ ಭರ್ಗೋ ದೇವಸ್ಯ
ನಿನ್ನ ನೃತ್ಯಕ್ಕೆ ಸಿದ್ಧವಾಗಿದೆ ಅಂತರಂಗದ ರಂಗ ಸಜ್ಜಿಕೆ. ನಿನ್ನ ನೋಡದ ನನ್ನ ಜೀವನ ಸುದ್ದಿ ಇಲ್ಲದ ಸುದ್ದಿ ಪತ್ರಿಕೆ. ಸೇರೆ ಸಿಕ್ಕಾಗ ಬೇಕಿಲ್ಲ ಜಾಮೀನು.
ಪ್ರಾಣಾಯ ಸ್ವಾಹ, ಓಂ ಸಮನಾಯ ಸ್ವಾಹ, ಪರಬ್ರಹ್ಮಣೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಓಂ ಶಾಂತಾಕಾರಂ ಭುಜಗಶಯನಂ
ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ ಕಿರುನಗೆ.
ಓಂ ಪ್ರಕೃಷ್ಟ ಪಾಪನಾಶ ಓಂ ಪ್ರಕೃಷ್ಟ ಪಾಪನಾಶ ಪ್ರಕೃಷ್ಟ ಪ್ರದಕ್ಷಿಣ
ಮನದ
ವೈರಾರಕಮೈಶ್ವರಧನಾಂ ಸರ್ವದಂ ನಮಸ್ತೆ ಸ್ವಾಮಿ ನಮಸ್ತೆ ನಮೋ ನಮಃ.
ಪ್ರತಿಗಲ್ಲಿಯೊಳಗು ನಿನದೇ ಮೆರವಣಿಗೆ. ಕನಸಿನ ಕುಲುಮೆಗೆ ಉಸಿರನು ಊದುತ್ತಾ ಕಿಡಿ ಹಾರುವುದು ಇನ್ನು ಖಚಿತ.
ಓಂ ಚಂದ್ರಮಾ ಭವತಿ ಸದಾ ಇತಿ ಅಷ್ಟ ಈಶ್ವರ ನಮಸ್ತೆ ಭಗೋ ನಮಸ್ತೆ ನಮಃ.
ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣ ಕಿರುನಗೆ.
ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಧಾಸ್ತ್ರೀ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ನೀಲಕಂಠಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್.
ಇಕ್ಕೊಂಡತ್ತು.
ಓಂ ಸುವರ್ಣಾಕಾರಂ ತ್ರಿನೇತ್ರದ್ವಯಾಯತಂ ಚ ವಿಕರ್ಮ ಪಾಪ ಸಂಹಾರಂ ಏಕದಂತಂ ಶಿವಾರ್ಪಣಂ.
ಕಣ್ಣಲ್ಲೇ ಇದೆ ಎಲ್ಲ ಕಾಗದ, ನೀನೆ ನನ್ನ ಅಂಚೆ ಪೆಟ್ಟಿಗೆ.
ಓಂ ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಚ ಮೃತ್ಯು ಅಮೃತೇಶಾಯ ಸರ್ವಾಯ
ಏನೇ ಕಂಡರೂ ನೀನೇ ಜ್ಞಾಪಕ, ನೀನೇ ಔಷಧಿ ನನ್ನ ಹುಚ್ಚಿಗೆ.
ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮೋ ನಮಃ.
ತೆರೆದು ನೀನು ಮುದ್ದಾದ ಅಧ್ಯಾಯ, ಸಿಗದೇ ಇದ್ರೆ ತುಂಬಾನೇ ಅನ್ಯಾಯ.
ಓಂ ವಸುದೇವ ಸುತಂ ದೇವಂ ಕಂಸ ಚಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ಜಗದ್ಗುರು.
ನನ್ನಯ ನಡೆ ನುಡಿ.
ಓ ವ್ಯಾಸ ವಿಷ್ಣು ದೇವ ಮಹೇಶ್ವರಃ ಗುರು ಸಾಕ್ಷಾತ್ಕಾರ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಓಂ ಶ್ರೀರಾಮ ರಾಮ ರಮೇತಿ ರಾಮ ಮನೋರಮ ಸಹಸ್ರನಾಮ ತಾತುಲ್ಯಂ ಶ್ರೀರಾಮ ನಾಮ ವರಾನನೆ. ಅದು ತುಪ್ಪ ಇಲ್ಲವಾ?
ನಮಃ. ಓಂ ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮೋ ನಮಃ. ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ.